ನಮಸ್ಕಾರ ಸ್ನೇಹಿತರೆ, shyla kannadathi vlogsಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಅಕ್ಷಯ ತೃತೀಯ ದಿನ ಸಾಮಾನ್ಯವಾಗಿ ಎಲ್ಲರೂ ಕೂಡ ಚಿನ್ನವನ್ನು ಖರೀದಿ ಮಾಡೋದು ವಾಡಿಕೆಯಲ್ಲಿದೆ. ಚಿನ್ನವನ್ನು ಬಿಟ್ಟು ಇನ್ನೂ ಹಲವು ವಸ್ತುಗಳನ್ನು ಕೊಂಡ್ಕೊಂಡ್ರೂ ಕೂಡ ಇವತ್ತಿನ ದಿನ ತುಂಬಾ ಶುಭವಾಗುತ್ತೆ. ಯಾವ್ಯಾವ ವಸ್ತುಗಳಂದರೆ ಕೊಂಡ್ಕೊಳ್ಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗಾದರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಮೊದಲನೇದಾಗಿ ಅಕ್ಷಯ ತೃತೀಯ ದಿನ ಚಿನ್ನ ಕೊಂಡ್ಕೊಳ್ಳೇಬೇಕು ಅಂತ ಯಾವುದೇ ಶಾಸ್ತ್ರಗಳಲ್ಲಿ ಹೇಳಿಲ್ಲ, ಹಾಗೇನೆ ಬರ್ದಿಲ್ಲ. ಹಾಗಾಗಿ ಚಿನ್ನವನ್ನು ನೀವು ಕೊಂಡ್ಕೊಳ್ಳೇಬೇಕು, ಚಿನ್ನವನ್ನು ಕೊಂಡ್ಕೊಂಡ್ರೆ ಮಾತ್ರನೇ ಶುಭವಾಗುತ್ತೆ ಅಂದ್ಕೊಂಡ್ರೆ ತುಂಬಾ ತಪ್ಪು. ಆವತ್ತಿನ ದಿನ ಚಿನ್ನ ಕೊಂಡ್ಕೋಬೇಕು ಅಂತ ದುಡ್ಡಿಲ್ಲದೆ ಹೋದರೂ ಕೂಡ ಬೇರೆಯವ್ರ ಹತ್ರ ಸಾಲ ಮಾಡಿ ಮಾಡಿಕೊಂಡು ಈ ಚಿನ್ನವನ್ನು ಖರೀದಿ ಮಾಡಿದ್ರೆ ದರಿದ್ರ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸಾಲ ಮಾಡಿ ಯಾರು ಚಿನ್ನವನ್ನು ಖರೀದಿ ಮಾಡಬೇಡಿ ಸ್ನೇಹಿತರೆ.
ನಿಮ್ಮ ಕೈಯಲ್ಲಿ ಹತ್ರ ದುಡ್ಡಿದ್ದರೆ, ನೀವು ಚಿನ್ನವನ್ನು ಕೊಂಡ್ಕೊಳ್ಳೋಂಥ ಶಕ್ತಿ ನಿಮಗಿದ್ರೆ ಖಂಡಿತವಾಗ್ಲೂ ಒಂದು ಚಿಕ್ಕದಾದ್ರೂ ಮೂಗ್ಬಟ್ಟಾಗಲಿ ಅಥವಾ ಏನೇ ಆಗಲಿ, ಚಿಕ್ಕದ್ದು ಯಾವುದಾದ್ರೂ ಸರಿಯೇ, ಬೆಳ್ಳಿ ಆಗಲಿ ಚಿನ್ನ ಆಗಲಿ ಕೊಂಡ್ಕೊಂಡು ಬರ್ಬೋದು. ಬಾರ್ದು ಅಂತಲೂ ಏನು ಹೇಳ್ತಾ ಇಲ್ಲ. ಕೈಯಲ್ಲಿ ಶಕ್ತಿ ಇಲ್ಲ ಅಂತಂದರೆ ಕೊಂಡ್ಕೊಳ್ಳೋದು ಬೇಡ ಸ್ನೇಹಿತರೆ. ನೀವು ಚಿನ್ನವನ್ನು ಖರೀದಿ ಮಾಡುವ ಬದಲು ಒಂದು ಪ್ಯಾಕೆಟ್ ಉಪ್ಪನ್ನಾದರೂ ಖರೀದಿ ಮಾಡ್ಕೊಂಡು ಬರ್ಬೋದು ಸ್ನೇಹಿತರೆ. ಅವತ್ತಿನ ದಿನ ನೀವು ಕಲ್ಲುಪ್ಪನ್ನು ಮನೆಗೆ ತಂದರೆ ಸಾಕು, ಚಿನ್ನವನ್ನೇ ಕೊಂಡ್ಕೊಂಡು ಬಂದಷ್ಟು ಚಿನ್ನವನ್ನೇ ಕೊಂಡ್ಕೊಂಡು ಬಂದಷ್ಟು ಅದೃಷ್ಟ ನಿಮಗೆ ಬರುತ್ತೆ ಸ್ನೇಹಿತರೆ ಅವತ್ತಿನ ದಿನ. ಹಾಗೆಯೇ ಅವತ್ತೇ ಅಕ್ಷಯ ತೃತೀಯ ದಿನ ರಾಹು ಕಾಲ, ಗುಳಿಕ ಕಾಲ, ಯಮಗಂಡ ಕಾಲ ಇದ್ಯಾವುದೂ ಲೆಕ್ಕಕ್ಕೆ ಬರಲ್ಲ ಸ್ನೇಹಿತರೆ. ಪ್ರತಿಯೊಂದು ಗಳಿಗೆಯೂ ಕೂಡ ಶುಭ ಮುಹೂರ್ತ ಅಂತಲೇ ಹೇಳ್ಬೋದು. ಯಾವ ಸಮಯದಲ್ಲಾದರೂ ಪರವಾಗಿಲ್ಲ, ಒಂದು ಪ್ಯಾಕೆಟ್ ಕಲ್ಲುಪ್ಪನ್ನು ಮನೆಗೆ ತಗೊಂಡು ಬನ್ನಿ ಸ್ನೇಹಿತರೆ. ಯಾವ ಸಮಯ ಆದರೂ ಪರವಾಗಿಲ್ಲ, ಒಂದು ಪ್ಯಾಕೆಟ್ ಕಲ್ಲುಪ್ಪನ್ನು ತಂದು ಪೂಜೆಯನ್ನು ಮಾಡಿ ಸ್ನೇಹಿತರೆ, ತುಂಬಾ ಒಳ್ಳೆಯದಾಗುತ್ತೆ. ಅದರ ಜೊತೆ ನಿಮ್ಮ ಕೈಯಲ್ಲಿ ಶಕ್ತಿ ಇದ್ದರೆ ಯಾವ್ದಾದ್ರು ಒಂದು ವಾಹನವನ್ನಾದರೂ ಖರೀದಿ ಮಾಡ್ಬೋದು. ಬೈಕ್ ಆಗಿರ್ಬೋದು, ಸೈಕಲ್ ಆಗಿರ್ಬೋದು, ಅಥವಾ ಕಾರನ್ನಾಗಾದರೂ ಆಗಿರ್ಬೋದು. ತುಂಬ ದಿನದಿಂದ ಅಂದ್ಕೊಂಡಿದ್ರೆ, ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಆ ದಿನ ಖರೀದಿ ಮಾಡ್ಬೋದು ಸ್ನೇಹಿತರೆ. ಅಕ್ಷಯ ತೃತೀಯ ದಿನ ನೀವು ವಾಹನವನ್ನು ಕೊಂಡ್ಕೊಂಡ್ರೆ, ವಾಹನಗಳು ಖರೀದಿ ಮಾಡಿದ್ರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಮನೆ ಆದರೂ ಪರವಾಗಿಲ್ಲ, ಸೈಟ್ ಆದರೂ ಪರವಾಗಿಲ್ಲ, ಜಾಗಗಳು ತಗೊಂಡ್ರೂ ತುಂಬಾ ಒಳ್ಳೆಯದು ಸ್ನೇಹಿತರೆ ಅಕ್ಷಯ ತೃತೀಯ ದಿನ. ಅಕ್ಷಯ ತೃತೀಯ ದಿನ ಲಕ್ಷ್ಮಿಯ ಸ್ವರೂಪವಾದ ಕವಡೆಗಳು, ಗೋಮತಿ ಚಕ್ರಗಳು, ನವಿಲ್ಗರಿ ಆಗಿರ್ಬೋದು, ಅಥವಾ ಒಂದು ಕನ್ನಡಿ ಆಗಿರ್ಬೋದು, ಅರಿಶಿನ ಕೊಂಬಾಗಿರ್ಬೋದು, ಅಥವಾ ಅರಿಶಿಣದ ಪುಡಿಯನ್ನಾದ್ರೂ ನೀವು ಕೊಂಡ್ಕೊಂಡು ಬಂದು ತುಂಬಾ ಒಳ್ಳೆಯದು ಸ್ನೇಹಿತರೆ. ಲಕ್ಷ್ಮಿಯ ಸ್ವರೂಪವಾಗಿರುವ
ಈ ವಸ್ತುಗಳನ್ನು ಮನೆಗೆ ತಂದರೆ ಚಿನ್ನವನ್ನು ಖರೀದಿ ಮಾಡಿರುವಷ್ಟು ಫಲ. ಲಕ್ಷ್ಮಿಯ ಸ್ವರೂಪವಾಗಿರುವ ಈ ವಸ್ತುಗಳನ್ನು ಮನೆಗೆ ತಂದರೆ ಚಿನ್ನವನ್ನು ಖರೀದಿ ಮಾಡಿರುವ ಪುಣ್ಯ ಅನ್ನೋದು ಸಹ ಲಭಿಸುತ್ತೆ ಸ್ನೇಹಿತರೆ. ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ದರೆ ಅವ್ರಿಗಿನ್ನೂ ಅಕ್ಷರಾಭ್ಯಾಸ ಮಾಡಿಸಿಲ್ಲ ಅಂತಂದರೆ, ವಿದ್ಯಾಭ್ಯಾಸ ಶುರು ಮಾಡಬೇಕು ಅಂತಿದ್ದರೆ ಅವರಿಗೆ ಒಂದು ಬುಕ್ಕು ಅಥವಾ ಒಂದು ಪೆನ್ನು ಅಥವಾ ಪೆನ್ಸಿಲ್ಲು ತರಿಸಿ ಅವತ್ತಿನ ದಿನ ನೀವು ಅಕ್ಷರಾಭ್ಯಾಸವನ್ನು ಮಾಡಿಸಿ ಸ್ನೇಹಿತರೆ. ತುಂಬ ಚೆನ್ನಾಗಿ ಅವರು ವಿದ್ಯಾಭ್ಯಾಸದಲ್ಲಿ ಮುಂದೆ ಬರ್ತಾರೆ ಅಂತ ಹೇಳ್ಬೋದು. ಮುಂದೆ ಅವರು ಬುದ್ಧಿವಂತರಾಗಿ ಬಾಳ್ತಾರೆ ಅಂತ ಹೇಳ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ದಲ್ಲಿ ಅಕ್ಷಯ ತೃತೀಯ ದಿನ ಯಾವ್ಯಾವ ವಸ್ತುಗಳನ್ನು ಮನೆಗೆ ತರಬೇಕು, ಒಳ್ಳೆಯದಾಗುತ್ತೆ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿ ಅಂತ ಭಾವಿಸ್ತೀನಿ. ಈ ವಿಡಿಯೋಗೆ ಖಂಡಿತವಾಗಿ ಒಂದು ಲೈಕ್ ಕೊಡಿ, ಎಲ್ಲರಿಗೂ ಕೂಡ ಶೇರ್ ಮಾಡಿ. ಮನಿ ಅನಿಸಿಕೆ ಅಭಿಪ್ರಾಯಗಳನ್ನೆಲ್ಲ ಕಮೆಂಟ್ ಮೂಲಕ ಬರೆದು ತಿಳಿಸಿ. ನನ್ನ ಚಾನಲ್ನ ಹೊಸ್ದಾಗಿ ಯಾರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣುವಂತಹ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. ನಮಸ್ಕಾರಗಳು.